ಚಲೋ ಫ್ರೆಂಡ್ಸ್, ನಾನು ಹೇಳಿದ್ದೆ ಆಲೂ ಪರೋಟ ಮಾಡ್ತೀನಿ ಇವತ್ತು ಅಂತ ಹೇಳಿ. ಆಲೂ ಪರೋಟಾಗೆ ಏನೇನು ಬೇಕು ಅದನ್ನೆಲ್ಲ ಆಲ್ರೆಡಿ ರೆಡಿ ಮಾಡಿಟ್ಟಿನಿ. ಒಂದ್ಸಲ ನಿಮಗೆ ತೋರಿಸ್ತೀನಿ, ನೋಡ್ಬಿಡ್ರಿ. ಫಸ್ಟ್ ಟೈಮ್ ಮಾಡಾಕತ್ತೀನಿ, ಖುಷಿನೂ ಆಗಕತ್ತ, ಬಟ್ ಹೆಂಗಾಗತ್ತಂತ ಗೊತ್ತಿಲ್ಲ. ಬಟ್ ಅದು ಹೆಂಗಾದ್ರೂ ನಾನೇ ತಿನ್ಬೇಕಲ್ಲ, ಸೊ ನೋ ಪ್ರಾಬ್ಲಮ್. ಬೇರೆಯವ್ರ ಮೇಲೆ ಏನಾರು ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಹೋಗಿದಂದ್ರೆ ಅವ್ರಿಗೆ ಏನಾರು ಆಗಿತ್ತಂತಂದ್ರೆ ನನ್ನ ಮನೆನೇ ಮುಳುಗ್ಬಿಡ್ತದೆ. ಸೊ ಅದಕ್ಕೆ ಬೇಡ ಬೇಡ, ನಾನು ಕಿರಿಕಿರಿ ಏನಾದ್ರೂ ನನಗೆ ಆಗವಲ್ದಾಗ ಅದಕ್ಕೆ ನಾನೇ ಮಾಡಿ ನಾನೇ ಟೇಸ್ಟ್ ಮಾಡ್ತೀನಿ. ಆ್ಯಂಡ್ ಹೆಂಗಾಗ್ಯದ ಅಂತೇಳಿ ಹಾನೆಸ್ಟ್ಲಿ ಹೇಳ್ತೀನಿ. ಚಲೋ ಆಗಿದೆ ಅಂದ್ರೆ ಚಲೋ ಆಗಿದೆ ಅಂತ ಹೇಳ್ತೀನಿ, ಇಲ್ಲ ಅಂತಂದ್ರೆ ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳಿ ಹೇಳ್ತೀನಿ. ಯಾಕಂತಂದ್ರೆ ಬೆಟರ್ ನಾನು ಇವಾಗಿಂದ ಸ್ಟಾರ್ಟ್ ಮಾಡ್ಲಾಕತ್ತೀನಿ, ಈಗೀಗ ಸ್ಟಾರ್ಟ್ ಮಾಡ್ಲತ್ತೀನಿ ಎಲ್ಲ ಅಡುಗೆ ಅದು ಮಾಡೋದು. ಸೊ ಅದಕ್ಕೆ ಈಗ ಒಂದೊಂದು ಒಂದೊಂದು ವೆರೈಟೀಸ್ಗಳನ್ನು ಕಲಿಯಾಕತ್ತೀನಿ ಆ್ಯಂಡ್ ನಿಮ್ಮ ಮುಂದೆ ಹಂಚ್ಕೋಕತ್ತೀನಿ. ಸೊ ದಯಮಾಡಿ ಸಪೋರ್ಟ್ ಮಾಡಿರಿ. ಆ್ಯಂಡ್ ನಾನು ಯಾವ ಥರ ಮಾಡ್ತೀನಿ ಅದೇ ಥರ ನೀವು ಫಾಲೋ ಮಾಡಿ ಮನೆಗೆ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಚಲೋ ನೋಡ್ರಿ ಫ್ರೆಂಡ್ಸ್, ನಾನು ಆಲ್ರೆಡಿ ಏನಪ್ಪ ಅಂತಂದ್ರೆ ಇದು ಹಸಿ ಮೆಣಸಿನ್ಕಾಯಿ ಐತಿ, ಇದು ಕೊತ್ತಂಬರಿ ಐತಿ. ನೋಡ್ರಿ, ನಾ ಹೆಂಗೆ ಸಣ್ಣ ಕೊಯ್ಕೊಂಡಿನಿ ಆ ಥರ ಆ ಥರ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಆಲೂನ ಫಸ್ಟೇ ಕುದಿಸ್ಕೊಂಡು ಇಟ್ಕೋಬೇಕು. ಆಲ್ರೆಡಿ ನಾನು ಬಾಯ್ಲ್ ಮಾಡಿ ಇಟ್ಟಿನಿ, ಅದು ಬಿಸಿ ಅದಂತ ಹೇಳಿ ಸೈಡಿಗೆ ಇಟ್ಟಿನಿ, ತೆಗೆದು ಅದಕ್ಕೆ ಪೇಸ್ಟ್ ಮಾಡಬೇಕು. ಫ್ರೆಂಡ್ಸ್, ನಾ ಚಪಾತಿ ಹಿಟ್ಟು ತೊಗೊಂಡಿನಿ ನೋಡ್ರಿ. ಇದಕ್ಕೆ ಏನೇನು ಹಾಕ್ತೀನಪ್ಪ ಅಂತಂದ್ರೆ ಅವಾಗೆ ತೋರಿಸಿದ್ನಲ್ಲ ಹಸಿಮೆಣ್ಸಿನ್ಕಾಯಿ ಅಂಥೇಳಿ, ನಾ ಆಲ್ಮೋಸ್ಟ್ ಇದ್ರಾಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಸಪ್ರೇಟ್ ಹಾಕೊ ಆಲೂ ಪೇಸ್ಟ್ ಮಾಡಿದ್ಮೇಲೆ ಅದ್ರಾಗ ಹಾಕ್ಕೊಂಡು ಮಾಡ್ಬೋದು, ಬಟ್ ನನಗೆ ಅದು ಇಷ್ಟ ಇಲ್ಲ. ಚಪಾತಿ ಹಿಟ್ಟಿನಾಗೆ ಹಾಕ್ಕೊಂಡು ಮಾಡ್ತೀನಿ. ನಮ್ಗೆ ಖಾರ ಎಷ್ಟು ಬೇಕಷ್ಟು. ಅದಾದಮೇಲೆ ಕೊತ್ತಂಬರಿ ಪುಡಿ, ಕೊತ್ತಂಬರಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಎಣ್ಣೆ ಸ್ವಲ್ಪ ಹಾಕಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ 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 ನೀರು ಹಾಕೊಂಡ್ಗೇಸಿ ಕಲ್ಸ್ಕೊಂತ ಹೋಗ್ಬೇಕು. ಮತ್ತು ಯಾಕಂದ್ರೆ ಒಂದೇ ಸಲ ನೀರು ಹಾಕಿದ್ವಿ ಅಂತಂದ್ರೆ ತೆಳ್ಳಗೈತಂದ್ರೆ ವೇಸ್ಟ್ ಆಗ್ತದೆ. ನಾವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವೋ ಹಾಗೆ ನೀರು ಹಾಕಿ ಹಾಕಿ ಕಲಿಸ್ಕೊಂತ ಹೋಗ್ಬೇಕು. ಫೈನಲಿ ಹಿಟ್ಟು ಕಲಸಿದ ಫ್ರೆಂಡ್ಸ್. ಕಲಸಿದ ಆದಮೇಲೆ ಇದು ಸ್ವಲ್ಪ ನೆನೆಲಕ್ಕೆ ಬಿಡಮ್. ಇದಕ್ಕೆ ಇದು ನೆನೆತನ ಏನು ಮಾಡೋಣಪ್ಪ ಏನು ಮಾಡೋಣಪ್ಪ ಅಂತಂದ್ರೆ ಈ ಆಲೂಗಡ್ಡೆ ಕುದಿಸಿದ್ನಲ್ಲ ಅದಕ್ಕೆ ಪೇಸ್ಟ್ ಮಾಡ್ಕೊಳಮ್ ಹಿಂಗೆ. ಇದು ಯಾಕೋ ಆಲೂ ಚಲೋ ಕುದ್ದಿಲ್ಲ, ಇದು ಒಂದೇ, ಇದು ಚಂದ ಪೇಸ್ಟ್ ಆಗಬೇಕು. ಇದು ಹೂರ್ಣ ಆದಂಗೆ ಆಯಿತು ಅಂತಂದ್ರೆ ಆ ಚಪಾತಿ ಹಿಟ್ಟೊಳಗೆ ಹೂರ್ಣ ಇಟ್ಟಂಗೆ ಇಟ್ಟು ಗೋಲ್ ಮಾಡಿ ಗರ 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 ತಿರುಗಿಸ್ಬಿಡೋದೆ.
ಸೊ ಇದು ಆಲೂಗಡ್ಡೆ ಪೇಸ್ಟ್ ಮಾಡ್ಕೊಷ್ಟ್ರಲ್ಲಿ ಹಿಟ್ಟು ನೆಂದಿತ್ತು. ಈ ಹಿಟ್ಟನ್ನು ಅದಕ್ಕೆ ಗೋಲ್ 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 ಮಾಡಿ ಇಟ್ಕೊಂಡೆ. ಅದಾದಮೇಲೆ ಆಲೂಗಡ್ಡೆದನ್ನು ಗೋಲ್ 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 ಮಾಡಿ ಇಟ್ಕೊಂಡೆ. ಟೋಟಲಿ ಸಿಕ್ಸ್ ಮಾಡಿದ್ದೆ ನಾನು, ನೋಡಮ್ಮ ಹೆಂಗಾಗ್ತದೆ ಅಂತೇಳಿ. ಸೊ ಗೋಲ್ ಮಾಡಿದ ಉಂಡಿನ ತೊಗೊಂಡ್ಗೇಸಿಂದ ಅದನ್ನು ಕ ಲಟ್ಸಿದ್ರಾಯ್ತು ಅಂತೇಳಿ ಗೇಸಿಂದ ಲಟ್ಸೇ ಬಿಟ್ಟೆ. ಲಟ್ಸಿದ್ಮೇಲೆ ಈ ಶೇಪ್ ಬಂತು ನೋಡ್ರಿ, ಎಲ್ಲಿ ಕೆಡ್ತದೆ ಅಂತ ತಿಳಿದಿದ್ದೆ. ಅದ್ರ ಮೇಲೆ ಆಲೂಗಡ್ಡೆ ಇಟ್ಟು ಇನ್ನೊಂದು ಪದ್ರ ಮುಚ್ಚಿಗೀಸಿಂದ ನಾನು ಚ ಚಪಾತಿ ಟೈಪ್ ಮಾಡ್ಬೇಕಂದಿದ್ದೆ. ಬಟ್ ಅದು ಯಾಕೋ ಬ್ಯಾಡ ಅಂತೇಳಿ ನಾನು ಒಂಥರ ಹೊಸ ಐಡಿಯಾ ಮಾಡಿದೆ. ಒಂದು ನಾಲ್ಕು ಕಡೆಗೆ ನಾಲ್ಕು ಶೇಪ್ ಕಟ್ ಮಾಡಿ ಗೀಸಿಂದ ಸೆಂಟ್ರ್ ಒಳಗೆ ಆಲೂಗಡ್ಡೆ ಇಡೋ ಸಲಂದೆ ಒಂದು ಸ್ವಲ್ಪ ಜಾಗ ಬಿಟ್ಟು ಅದಾದ್ಮೇಲೆ ಗೋಲ್ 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 ಮಾಡಿ ಇಟ್ಟಿತ್ತ ಇಟ್ಟದ್ದು ಆಲೂಗಡ್ಡೆ ತೊಗೊಂಡು ಆ ಸೆಂಟ್ರ್ ಒಳಗೆ ಇಟ್ಟು ಗೀಸಿಂದ ಒಂದೊಂದೇ ಒಂದೊಂದೇ ಪದ್ರ ತೊಗೊಂಡು ಮುಚ್ಚಕ್ಕೆ ಚಾಲು ಮಾಡಿದೆ. ಫಸ್ಟಿಗೆ ನನಗೆ ಐಡಿಯಾ ಇರಲಿಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ಮಾಡಿದ್ನಲ್ಲ ನಾನು. ಸೊ ಅದಕ್ಕೆ ಆಪೋಸಿಟ್ ಡೈರೆಕ್ಷನ್ ಒಳಗೆ ನಾನು ಒಂದೊಂದು ಪದ್ರ ತೊಗೊಂಡು ಮುಚ್ಚಿದ್ನಂದ್ರೆ ಕರೆಕ್ಟ್ ಬರ್ತಿತ್ತದು. ಬಟ್ ನಾನೇನು ಮಾಡೀನಿ, ಸ್ಟ್ರೇಟಾಗಿ ಹಾಗೆ ಮಾಡ್ಕೊಂಡು ಬಂದೀನಿ, ಅದು ಗೊತ್ತಾಗಲಿಲ್ಲ. ಲಾಸ್ಟಿಗೆ ಇಲ್ಲಿ ಹೋಲ್ ಕಾಣಿಸ್ತದೆ ನೋಡ್ರಿ, ಅದು ಓಪನ್ ಇತ್ತು. ಆವಾಗ ತಲೆಗೆ ಬಂತು ನಾನು, ಅವ್ರೇ ಹಿಂಗಾಯ್ತಲ್ಲ ಇದು ಹೆಂಗಾಗ್ತದೋ ಏನೋ ಅಂಥೇಳಿ ಟೆನ್ಷನ್ ಆಗಿಬಿಟ್ಟಿತ್ತೆ. ಅಲ್ಲಿ ಮತ್ತೆ ಹರ್ದು ಹನ್ನೆರಡು ಆಗಿಬಿಡ್ತದೆ ಅಂತ ತಿಳಿದಿದ್ದನ್ನು. ಬಟ್ ಅದು ಆಗಲಿಲ್ಲ, ಚಲೋನೇ ಆಯಿತು, ಪರವಾಗಿಲ್ಲ ಅಂತೇಳಿ. ಫಸ್ಟಿಗೆ ಐಡಿಯಾ ಇರಲ್ಲ ಅಂತ ಹೇಳ್ತಾರಲ್ಲ, ಸೊ ಹಾಗೆ ಆಗಿತ್ತು. ಅಂದ್ರೆ ಭೀ ಚಲೋ ಆಯಿತು. ನೆಕ್ಸ್ಟ್ ಟೈಮ್ ಹಾಗೆ ಐಡಿಯಾ ಮಾಡಿದೆ, ಆಪೋಸಿಟ್ ಆಪೋಸಿಟ್ ಡೈರೆಕ್ಷನ್ ಒಳಗೆ ಮುಚ್ಕೊಂಡು ಗೀಸಿಂದೆ ಎಲ್ಲನೂ ಮಾಡಿದೆ. ಅದಾದಮೇಲೆ ಒಂದು ಪ್ಲಾಸ್ಟಿಕ್ ತೊಗೊಂಡು ಪ್ಲಾಸ್ಟಿಕ್ ಸ್ವಲ್ಪ ಎಣ್ಣೆ ಹಚ್ಕೊಂಡು ಗೀಸಿಂದ ಲಟ್ಸದೆ ನೋಡಿರಿ. ಲಟ್ಸೋ ಟೈಮಿಗೆ ಏನಾರು ಆಗ್ತದೆ ಅಂತ ತಿಳಿದಿದೆ, ಬಟ್ ಏನೂ ಆಗಲಿಲ್ಲ, ಚಲೋ ಆಯಿತು. ಆಲ್ಮೋಸ್ಟ್ ನೋಡಿರಿ, ನಾ ಎಲ್ಲಿ ಭಾರತ ಮತ್ತು ಏನಂತಾರೆ ಕರ್ನಾಟಕ ಮ್ಯಾಪ್ ಆಗ್ಬಿಡ್ತದೆ ಅಂತ ತಿಳಿದೆ. ಯಾಕಂದ್ರೆ ಸಣ್ಣವರಿದ್ದಾಗ ನಾವು ಮಮ್ಮಿಯವ್ರ ಜೊತೆಗೆ ಹಿಟ್ಟು ತೊಗೊಂಡು ಗೀಸ್ನ ಆಟ ಆಡೋ ಟೈಮಿಗೆ ಹಾಗೆ ಆಗ್ತಿದ್ದವು. ಭಾರತ ನಕ್ಷರ ಒಂದು ಆಗ್ತಿತ್ತು, ಕರ್ನಾಟಕ ನಕ್ಷರ ಒಂದು ಆಗ್ತಿತ್ತು. ಬಟ್ ಇದು ಹಂಗಾಗಲಿಲ್ಲ, ಚಲೋ ಆಗೈತೆ. ಯಾಕಂದ್ರೆ ಚಪಾತಿ ಮಾಡಿ ಅಭ್ಯಾಸ ಆಗ್ಯದಲ್ಲ ನನಗೆ, ಸೊ ಹಾಗಾಗಿ ಚಲೋ ಬಂದದೇನೋ ಅಂತ ನಾನು ಅನ್ಕೊಂಡೀನಿ. ಹಂಚು ಬಿಸಿ ಇಟ್ಟಿದ್ದೆ. ಹಂಚು ಬಿಸಿ ಆದಮೇಲೆ ಪರೋಟಾಗೆ ಸ್ವಲ್ಪ ಎಣ್ಣೆ ಮೆತ್ತಿ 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 ಅದನ್ನು ಹಿಂಗೆ ಜೋಪಾನ ಕೂಸುಗಳಿಗೆ ಹೆಂಗೆ ಜೋಪಾನ ಮಾಡ್ತಾರೆ ಹಂಗೆ ಜೋಪಾನ ಮಾಡಿ ತೊಗೊಂಡು ಹಂಚಿಗೆ ಹಾಕೇ ಬಿಟ್ಟೆ. ಹಂಚಿನ ಮೇಲೆ ಹಾಕಿದ ತಕ್ಷಣ ಅದಕ್ಕೊಂದು ಸ್ವಲ್ಪ ಮೇಲೆ ಎಣ್ಣೆ ಸರಿದು ಒಟ್ಟು ನೋಡ್ರಿ ಎಣ್ಣೆ ಬೇಕು ನೋಡ್ರಿ. ಎಣ್ಣೆ ಹೆಂಗೆ ಖರ್ಚು ಮಾಡ್ಬೇಕಂದ್ರೆ ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡ್ಬೇಕು. ಏನಾರ ಹೊಸ ಪದಾರ್ಥಗಳು ಮಾಡ್ಬೇಕಂದ್ರೆ ಅದಕ್ಕೆಲ್ಲ ಬ್ಯಾನಿನೇ ಇರಬಾರ್ದು, ಅಂದ್ರೆ ಎಲ್ಲ ರೆಡಿ ಮಾಡ್ಬೇಕು ನೋಡ್ರಿ.
ಫೈನಲಿ ಆಲೂ ಪರೋಟ ರೆಡಿ ಫ್ರೆಂಡ್ಸ್, ಬರ್ರಿ ತಿನ್ಲಾಕ್ ಮನಿಗಿ. ಈ ಕಲರ್ ಬರ್ಬೇಕು ನೋಡ್ರಿ, ಈ ಕಲರ್ ಬಂತು ಅಂತಂದ್ರೆ ಆಲೂ ಪರೋಟ is ready ಅಂತ ಅರ್ಥ.
ಫೈನಲಿ ಪರೋಟ is ready friends. ನೋಡ್ರಿ ಎಷ್ಟು ಭಾರಿ ಬಂದವು ಪರೋಟ ಅಂದ್ರೆ ನಾನು ಊಹೆನೂ ಮಾಡಿದಿಲ್ಲ ಇಷ್ಟು ಭಾರಿ ಮಾಡ್ತೀನಿ ಅಂತ ಹೇಳಿ ಗೇಸಿಂದ. ಸೂಪರ್ ಡೂಪರ್ ಟೇಸ್ಟ್ನ ಹಾಗೆ ಆಗೈತೆ. ಆಲ್ರೆಡಿ ಟೇಸ್ಟ್ ಮಾಡೇ ಬಿಟ್ಟಿನ ಪರೋಟ. ನಿನ್ನ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ಅಷ್ಟು ಸಾಫ್ಟ್ ಆಗಿದೆ ನೋಡ್ರಿ ಪರೋಟ. ನನಗೆ ಬರೀ ಪರೋಟ ಹೋಗಂಗಿಲ್ಲ ಅಂತ ಹೇಳಿ ಏನು ಮಾಡೀನಪ್ಪ ಅಂದ್ರೆ ಅದ್ರ ಜೊತೆಗೆ ಚಿಕನ್ ಮೇಥಿ ಮಾಡಿ ನೋಡ್ರಿ. ನೋಡೋಣ ಟೇಸ್ಟ್ ಮಾಡಿ ಹೆಂಗೆ ಹತ್ತದ. ಮಸ್ತ್ ಆಗೈತಪ್ಪ. ಫಸ್ಟ್ ಟೈಮ್ ಏನಾದರೂ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ, ಬಟ್ ನಾನು ಅಡುಗೆದಾಗ ಏನೂ ಹೆಚ್ಚು ಕಡಿಮೆ ಆಗಿಲ್ಲ, ಮಸ್ತ್ ಟೇಸ್ಟ್ ಆಗೈತೆ.
ನೀವು ಪರೋಟ ಮಾಡಿರಿ. ನಿಮ್ಗೆ ಜಸ್ಟ್ ಬರೀ ಪರೋಟ ಹೋಗಲಿಲ್ಲ ಅಂದ್ರೆ ಅದ್ರ ಜೊತೆಗೆ ಏನಾದರೂ ಕಾಂಬಿನೇಷನ್ ಚಿಕನ್ ಮೇಥಿ ಆಗಿರ್ಬೋದು, ಟೊಮೆಟೊ ಚಟ್ನಿ ಆಗಿರ್ಬೋದು, ಬದ್ನಿಕಾಯಿ ಚಟ್ನಿ ಆಗಿರ್ಬೋದು, ಏನಾರು ಒಂದು ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ಓಕೆ, ಬಾಯ್.